ಉದಯವಾಣಿಯು ಮಾಂಡವಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ನ ಸಹಯೋಗದಲ್ಲಿ christmas ಅಂಗವಾಗಿ ಏರ್ಪಡಿಸಿದ್ದ christmas ಗೋದಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವು ಜನವರಿ 31ರಂದು ಮಣಿಪಾಲದ ಉದಯವಾಣಿ ಪ್ರಧಾನ ಕಚೇರಿಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಣಿಪಾಲ್ ಮೀಡಿಯಾ ನೆಟ್ವರ್ಕ್ ಲಿಮಿಟೆಡ್ನ ಅಧ್ಯಕ್ಷರಾದ ಟಿ ಸತೀಶ್ ಯುಪೈ ಹಾಗೂ ಮುಖ್ಯ ಅತಿಥಿಯಾಗಿ ಮಾಂಡವಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ನ MD doctor Jerry Vincent Dias, Perampalli Fatima ಚರ್ಚ್ನ father ಆಗಿರುವ ವಿಶಾಲ್ ಲೋಬೋ ಹಾಗೂ ಅಧ್ಯಕ್ಷರಾಗಿ ಮಣಿಪಾಲ ಮೀಡಿಯಾ ನೆಟ್ವರ್ಕ್ನ ಎಂಡಿ ಮತ್ತು ಸಿಇಒ ಆಗಿರುವ ವಿನೋದ್ ಕುಮಾರ್ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಬ್ಬ ಅಂದರೆ ಹಾಗೆ, ಅದು ಪ್ರೀತಿಯ ಸಂಕೇತ, ಸಂತೋಷದ ಸಂಕೇತ, ಉಡುಗೊರೆಗಳ ಸಂಕೇತ, ಬಣ್ಣದ ಸಂಕೇತ, ಬದುಕಿನ ಸಂಕೇತ. ಇಡೀ ವಿಶ್ವವೇ ಆಚರಿಸುವ ಒಂದು ದೊಡ್ಡ ಹಬ್ಬ ಅದು christmas. christmas ಅಂದರೆ ಅದರೊಂದಿಗೆ ಪ್ರೀತಿ ಇರ್ತದೆ, ಸಂತೋಷ ಇರ್ತದೆ, ಉಡುಗೊರೆಗಳಿರ್ತದೆ. ಹಲವಾರು ವರ್ಷಗಳಿಂದ ನಾವು ಕೊಂಡುಕೊಂಡೊಂದು ದೊಡ್ಡ ಸತ್ಯ ಅಂತ ಹೇಳಿದರೆ ಅದರೊಂದಿಗೆ 1-2 ತಿಂಗಳ ತಯಾರಿ ಇರ್ತದೆ. ಆ ತಯಾರಿ ಆ ವಿಶ್ವವನ್ನು ಬೆಳಗಿದ ಯೇಸುವಿನ ಹುಟ್ಟಿದ ಆ ಒಂದು ಜಾಗವನ್ನು ಗೋದಲಿಯ ಮೂಲಕ ಅಲಂಕರಿಸಿ ವಿಶ್ವಕ್ಕೆ ಪ್ರೀತಿಯನ್ನು ಪ್ರಸರಿಸುವಂಥ ದೊಡ್ಡ ಕೆಲಸವನ್ನು ಎಲ್ಲ ಸಮುದಾಯ ಮಾಡ್ತಾ ಇದೆ. ಉದಯವಾಣಿ ಕಳೆದ ಹಲವಾರು ವರ್ಷಗಳಿಂದ ಪ್ರತಿ ಹಬ್ಬದ ಸಂದರ್ಭದಲ್ಲೂ ಕೂಡ, ಅದು ದೀಪಾವಳಿ ಆಗಿರ್ಬೋದು, ಕೃಷ್ಣಾಷ್ಟಮಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂಥ ಒಂದು ವಿಶಿಷ್ಟತೆಯನ್ನು ನೀಡುತ್ತಾ ಅದನ್ನು ಆಚರಿಸುವಂಥ ಕೆಲಸ ಮಾಡ್ತಾ ಇದೆ. ಅದೇ ರೀತಿ christmas ಹಬ್ಬದ ಸಂಭ್ರಮದ ಸಡಗರಕ್ಕಾಗಿ ನಾವು ಆಯೋಜಿಸಿರುವಂಥ ಕಾರ್ಯಕ್ರಮ ಗೋದಲಿ, ಅದು ಪ್ರೀತಿಯ ಸಂಕೇತ. ಆ ಗೋದಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸಾವಿರಾರು ಸ್ಪರ್ಧಾಳುಗಳಿಗೆ 14 ಜನ ನೀವು ಬಹುಮಾನವನ್ನು ಗೆದ್ದಿದ್ದೀರಾ. ಆ 14 ಜನ ಬಹುಮಾನ ವಿಜೇತರನ್ನು ಗೌರವಿಸುವ ಈ ಸಂದರ್ಭದ ಕಾರ್ಯಕ್ರಮದಲ್ಲಿ ಉದಯವಾಣಿ 55 ವರ್ಷಗಳಿಂದಲೂ ಈ ಮಣ್ಣಿನ ನೆಲದಲ್ಲಿ ಕುಳಿತು ಮಾಡುತ್ತಿರುವ ಕಾಯಕ ಅಂತ ಹೇಳಿದರೆ ನಾವೆಲ್ಲರೂ ಪ್ರೀತಿಸಿ ಬದುಕಬೇಕು ಅಂತೇಳಿ ನಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸದ ಫಲವಾಗಿ ಇವತ್ತು ಕಳೆದ 55 ವರ್ಷಗಳಲ್ಲಿ ಉದಯವಾಣಿ ಎನ್ನುವ ಸಂಸ್ಥೆ ಅದ್ಭುತವಾಗಿ ಬೆಳೆದು ನಿಂತಿದೆ. ಅದಕ್ಕೆ ಮುಖ್ಯ ಕಾರಣ ನನ್ನೆಲ್ಲ ಓದುಗರು. ಸುಮಾರು ಈ ಸ್ಪರ್ಧೆಗೆ ನಮಗೆ ಗೊತ್ತಿರ್ಬೋದು, ಗೋದಲಿ ಅನ್ನುವ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದ್ರೆ ಆ ಗೋದಲಿಯನ್ನು ಪ್ರಿಪೇರ್ ಮಾಡಬೇಕಿದ್ರೆ ನನ್ನ ಪ್ರಕಾರ ಪ್ರಥಮ ಬಹುಮಾನ ವಿಜೇತರದಕ್ಕೊಂದು 2 ತಿಂಗಳು ಪ್ರಿಪರೇಷನ್ ಮಾಡಿರ್ಬೋದು. ಅದು ಕಡಿಮೆ ಪಕ್ಷ 15ರಿಂದ 3 ತಿಂಗಳ ಪ್ರಿಪರೇಷನ್ ಇಟ್ಟುಕೊಂಡ್ರೆ ಮಾತ್ರ ಇಂಥ ಒಂದು ಸ್ಪರ್ಧೆಯನ್ನು ಅಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ, ಅಲ್ಲಿ ಬಹುಮಾನ ಗಳಿಸಲಿಕ್ಕೆ ಸಾಧ್ಯ. ಅಂಥ ಒಂದು ದೊಡ್ಡ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸುವಾಗ ಭಾಗವಹಿಸಿ 3000 ಜನರಲ್ಲಿ ಮುಂದೆ ನಿಂತು 14 ಜನ ನೀವು ಬಹುಮಾನವನ್ನು ಗಳಿಸಿದ್ದೀರಾ. ನಿಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಸ್ವಾಗತ, ಸುಸ್ವಾಗತ. ಈ ಒಂದು ಸ್ಪರ್ಧೆಯ ಮುಖ್ಯ ತೀರ್ಪುಗಾರರಾಗಿ ಆಗಮಿಸಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಅತ್ಯಂತ ಸುಂದರವಾದ ಪೆರಂಪಳ್ಳಿ ಚರ್ಚಿನ ಫಾದರ್ ವಿಶಾಲ್ ಲೋಬನ್ ನಮ್ಮೊಂದಿದ್ದಾರೆ. ಅವರು ಶುಭಾಶಯಗಳನ್ನು ಕೋರಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಉದಯವಾಣಿ ಸಂಸ್ಥೆ ಹಲವಾರು ವರ್ಷಗಳಿಂದ ಈ ಗೋದಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಇದಕ್ಕೆ ನಿರಂತರವಾಗಿ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದೆ. ಈ ವರ್ಷದಲ್ಲಿ ಈ ನಡೆದ ಸ್ಪರ್ಧೆಯಲ್ಲಿ ನನ್ನನ್ನು ಒಬ್ಬ ತೀರ್ಪುಗಾರನಾಗಿ ಆಮಂತ್ರಿಸಿದ್ದರು. ನಾನು ಸರಿಸುಮಾರು ಈ ಸಂಸ್ಥೆಯ ಮುಖ್ಯಸ್ಥರೊಂದಿಗೆ, ಸಿಬ್ಬಂದಿಯೊಂದಿಗೆ ಒಂದು 2 ಗಂಟೆ ನಾನು ಕೂತ್ಕೊಂಡಿದ್ದೇನೆ. ಹಲವಾರು ಬಹಳ ಆಕರ್ಷಣೀಯವಾದ ಗೋದಲಿಗಳನ್ನು ರೂಪಿಸಿ ಬಹಳ ಸುಂದರವಾದ ಫೋಟೋಗಳನ್ನು ಕಳುಹಿಸಿಕೊಟ್ಟಿದ್ದಾರೆ. ಕೆಲವೊಮ್ಮೆ ನಮಗೆ ಸಹ ಟೆನ್ಷನ್ ಆಗಿದೆ, ಯಾರಿಗೆ ಬಹುಮಾನ ಕೊಡುವುದು, ಒಂದಕ್ಕಿಂತ ಒಂದು ಉತ್ತಮವಾಗಿತ್ತು. ಆದರೂ ಎಲ್ಲರಿಗೂ ಬಹುಮಾನ ಕೊಡಲು ಆಗುವುದಿಲ್ಲ. ಎಲ್ಲರ ಒಪ್ಪಿಗೆಯನ್ನು ಪಡೆದು ನಂತರ ಸಂಸ್ಥೆಯವರು ಫೈನಲ್ ಆಗಿ ನಿರ್ಧಾರ ಮಾಡಿ ಇಂದಿನ ಈ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಉದಯವಾಣಿ ಸಂಸ್ಥೆ ಈ ಗೋದಲಿ ಸ್ಪರ್ಧೆಗಳಿಗೆ ನೀಡಲಿ. ಖಂಡಿತವಾಗಿಯೂ ನಾವು ಸಹ ನಮ್ಮ ಜನರಿಗೆ ಇದರ ಬಗ್ಗೆ ಇನ್ನೂ ಹೆಚ್ಚು ತಿಳುವಳಿಕೆ ನೀಡಬೇಕಾಗಿದೆ. ಇನ್ನೂ ಹೆಚ್ಚಾಗಿ ಸ್ಪರ್ಧಿಗಳು ಇದರಲ್ಲಿ ಭಾಗವಹಿಸಿ ಪ್ರತ್ಯೇಕವಾಗಿ ಪ್ರಭು ಯೇಸು ಈ ಭೂಮಿಗೆ ತಂದ ಅದೇ ಸಂದೇಶ, ಪ್ರೀತಿ, ಸಹನೆ, ಕ್ಷಮೆ, ಈ ಎಲ್ಲ ಸಂದೇಶಗಳು ಎಲ್ಲರೂ ಒಟ್ಟಿಗೆ ಸೇರುವಾಗ ಅದೇ ಒಂದು ಸ್ವರ್ಗಲೋಕ ಅಂತ ನಾವು ಹೇಳ್ಬೋದು. ಈ ಎಲ್ಲ ವಿಷಯಗಳಿಗೆ ಉದಯವಾಣಿ ಸಂಸ್ಥೆ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಈ ನಮ್ಮ ಉದಯವಾಣಿ ಸಂಸ್ಥೆ ಬಹಳವಾಗಿ ಕೆಲಸ ಮಾಡುತ್ತಾ ಇದೆ.
ಕಳೆದ ಹಲವಾರು ವರ್ಷಗಳಿಂದ ನಾವು ಈ ಗೋದಲಿ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೇವೆ. ನಮ್ಮೊಂದಿಗೆ ನಿರಂತರವಾಗಿ ಬೆಂಬಲಿಸ್ತಾ ಇರುವವರು ಮಂಡವಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಆದಂಥ ಡೆವಲಪರ್ಸ್ನವರು ಗೌರವಾನ್ವಿತ ವಿನ್ಸೆಂಟ್ ಡಯಾಸ್ರವರು, ನಮಗೆ ಜೆರಿ ವಿನ್ಸೆಂಟ್ ಡಯಾಸ್ರವರು. ನಾನಾಗಲೇ ಹೇಳಿದಾಗೆ ಇದು ಕೇವಲ ಗೋದಲಿ ಮತ್ತು ಮಾಂಡವಿಯ ಸಂಬಂಧ ಅಲ್ಲ, ಇದು ಜೆರಿ ಸರಿದು ಮತ್ತು ಉದಯವಾಣಿಯ ಸಂಬಂಧ. ಈ ಸಂಬಂಧಗಳು ನಿರಂತರವಾಗಿ ಬೆಳೆದು ಬಂದಿದೆ. ಪ್ರತಿ ವರ್ಷ ನಮಗೆ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಕ್ರಿಸ್ತನ ಏನು ದೊಡ್ಡ ಸಂದೇಶ ಇದೆ, ಒಬ್ಬನಿಗೆ ಶಾಂತಿ ಸಿಗಬೇಕು ಅಂತ ಹೇಳಿದ್ರೆ ಅವನಿಗೊಂದು ಶಾಂತಿಯಲ್ಲಿ ಇರಲಿಕ್ಕೆ ಮನೆ ಬೇಕು. ಅಂತಹ ಒಂದು ಮನೆಗಳನ್ನು ಈ ಒಂದು ಭಾಗದಲ್ಲಿ ಅತ್ಯಂತ ನಂಬಿಕಸ್ಥವಾಗಿ, ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ, ಅತ್ಯಂತ ಎಫೋರ್ಡಬಲ್ ಆಗಿ ನೀಡುವಂಥ ಪ್ರಯತ್ನ ಮಾಡಿದಂಥದ್ದು ಸಂಸ್ಥೆ ಇದ್ದರೆ ಅದು ಮಾಂಡವಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ನವರು. ಪ್ರಾಯಶಃ ಪೆರಂಪಳ್ಳಿಯ ಬಳಿಯೂ ಕೂಡ ಬಹಳ ದೊಡ್ಡ ಒಂದು ಎಕಾನಮಿ ಲೆವೆಲಿನ ಒಂದು ಅವರ ಪ್ರಾಜೆಕ್ಟ್ ಕೂಡ ಬರ್ತಾ ಇದೆ. ಇಡೀ ಕರಾವಳಿ ಕರ್ನಾಟಕಕ್ಕೆ ಮೆರುಗು ತರುವ ರೀತಿಯಲ್ಲಿ ಅವರ ಮಾಂಡವಿ ಟೈಮ್ ಸ್ಕ್ವೇರ್ ಇವತ್ತು ಎದ್ದು ನಿಂತಿದೆ. ಅದರೊಂದಿಗೆ ಏನು ಈ ಕ್ರಿಸ್ತನ christmas ಸಂದೇಶಗಳು, ಅದು ಬೆಳಕಾಗಿರ್ಬೋದು, ಬಣ್ಣ ಆಗಿರ್ಬೋದು, ಅದು ಬದುಕಾಗಿರ್ಬೋದು, ಅದನ್ನು ಸಮಾಜಕ್ಕೆ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಇಂದಿನ ಕಾರ್ಯಕ್ರಮದ ಅತಿಥಿಯಾಗಿರುವಂಥ ಗೌರವಾನ್ವಿತ ಜೆರಿ ವಿನ್ಸೆಂಟ್ ಡಯಸ್ರವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಇವತ್ತು ಉದಯವಾಣಿ ಪತ್ರಿಕೆಯಲ್ಲಿ ಯಾವಾಗಲೂ ನಾವು ನೋಡಿದರೆ ಗೋದಲಿಯ ಬಗ್ಗೆ ಇರಬಹುದು, ಪ್ರಭು ಯೇಸು ಕ್ರಿಸ್ತನ ಬಗ್ಗೆ ಇರಬಹುದು, ಹಲವಾರು ಉಪದೇಶಗಳನ್ನು ಆ ಪತ್ರಿಕೆಯಲ್ಲಿ ಅಳವಡಿಸ್ತಾರೆ. ಯೇಸು ಸ್ವಾಮಿಯು ಹುಟ್ಟುವಾಗ ಬೇಕಾದರೆ ಶ್ರೀಮಂತ ದೇಶದಲ್ಲಿ ಹುಟ್ಟಬಹುದಿತ್ತು, ಶ್ರೀಮಂತ ಮನೆಯಲ್ಲಿ ಹುಟ್ಟಬಹುದಿತ್ತು. ಆದರೆ ಅವರು ಆ ರೀತಿ ಆಗಲಿಲ್ಲ. ದೇವರ ಇಚ್ಛೆಯೇ ಬೇರೆ ಇತ್ತು. ಅವರು ಮರಿಯಮ್ಮನ, ಆ ಪವಿತ್ರವಾದ ಮರಿಯಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದ್ರು. ಅದು ಸಹ ದನದ ಹಟ್ಟಿಯಲ್ಲಿ. ದನದ ಹಟ್ಟಿಯಲ್ಲಿ ಹುಟ್ಟಿ ಬೆಳೆದು ಇಡೀ ಸಮಾಜಕ್ಕೆ ಸಂದೇಶವನ್ನು ಸಾರಿದರು. ನಾನು ಈ ಭೂಲೋಕಕ್ಕೆ ಬಂದದ್ದು ಒಳ್ಳೆಯವರಿಗಾಗಿ ಅಲ್ಲ, ಬದಲು ಕೆಟ್ಟವರನ್ನು ಒಳ್ಳೆಯದಾಗಿ ನಡೆಸುವಗೋಸ್ಕರ ಎಂದು ಹೇಳಿದರು. ಯಾವ ಮನುಷ್ಯ ತನ್ನ ಜೀವನದಲ್ಲಿ ಯೇಸು ಸ್ವಾಮಿಯ ಶಾಂತಿ ಸಮಾಧಾನವನ್ನು, ಅವರ ಉಪದೇಶವನ್ನು ಅಳವಡಿಸ್ತಾನೋ ಅವನ ಜೀವನದಲ್ಲಿ ಯಾವಾಗಲೂ ನೆಮ್ಮದಿ ಇರುತ್ತೆ, ಶಾಂತಿಯಾಗಿರುತ್ತೆ. ಇಡೀ ಪ್ರಪಂಚದಲ್ಲಿ ಶಾಂತಿ ಸಂದೇಶವನ್ನು ಸಾರಿದವನು ಒಬ್ಬ ಏಕೈಕ ಸ್ವಾಮಿ ಅಂದರೆ ಅದು ಯೇಸು ಸ್ವಾಮಿ. ಇವತ್ತು ನಾವು ಪತ್ರಿಕೆ ಅಂದರೆ ಉದಯವಾಣಿ, ನಮಗೆ ಯಾವುದೋ ಒಂದು ಜಾಹೀರಾತು ಕೊಡಬೇಕಾದ್ರೆ ನಮ್ಮ ಮೊದಲ ಆಯ್ಕೆ ಉದಯವಾಣಿ. ನಂದು ಒಬ್ಬನದಲ್ಲ, ಇಡೀ ನಮ್ಮ ಕೆಥೋಲಿಕ್ ಸಮಾಜದಲ್ಲಿ ಯಾರು ಸಹ ಏನೊಂದು ವಿಷಯ ಕೊಡೋದಾದರೆ, ಜಾಹೀರಾತು ಕೊಡೋದಾದರೆ ನಾವು ಉದಯವಾಣಿ ಪತ್ರಿಕೆಯನ್ನು ತುಂಬ ಗೌರವಿಸ್ತೇವೆ. ಹಾಗೆ ನಮ್ಮ ಬಿಲ್ಡರ್ ಅಸೋಸಿಯೇಷನ್ನಲ್ಲಿ ಪ್ರತಿಯೊಬ್ಬ ಬಿಲ್ಡರ್ ಕೂಡ ತನ್ನ ಜಾಹೀರಾತನ್ನು ಉದಯವಾಣಿಯಲ್ಲೇ ಹಾಕ್ತಾನೆ. ಹಲವಾರು ಪತ್ರಿಕೆಗಳು ಇದ್ದರೂ ಉದಯವಾಣಿಯ ಹಾಗೆ ಒಂದು ಪತ್ರಿಕೆ ನಮಗೆ ಬೇರೆ ಎಲ್ಲಿ ಸಹ ಸಿಗುವುದಿಲ್ಲ. ನೀವು ಬೊಂಬೈಗೆ ಹೋಗಿ ಇಡೀ ಭಾರತವನ್ನು ಸುತ್ತಾಡಿ, ಆದರೆ ಅದರಲ್ಲಿ ಬರುವ ಒಂದು ನ್ಯೂಸ್, ಅದರಲ್ಲಿ ಬರುವ ಒಂದು ಜಾಹೀರಾತು ಎಲ್ಲ ಸತ್ಯವಾಗಿ ಇರ್ತದೆ. ಹೆಚ್ಚಾಗಿ 99% ಸತ್ಯ ಜಾಹೀರಾತು ಇರ್ತದೆ, ಸತ್ಯಾಂಶ ಇರ್ತದೆ. ಅದರಿಂದ ಉದಯವಾಣಿ ಪತ್ರಿಕೆಯು ನೋಡುವಾಗಲೇ ಖುಷಿ ಆಗುತ್ತದೆ. ಬೆಳಿಗ್ಗೆ ಎದ್ದು ಅದು ನಮ್ಮಲ್ಲಿ 2-3 ಪೇಪರ್ ಬರ್ತದೆ, ಅವನಿಗೆ ಹೇಳ್ತೇನೆ ನಾನು, ಯಾವುದು ಪೇಪರ್ ಬರದೆ ತೊಂದರೆ ಇಲ್ಲ, ಉದಯವಾಣಿ ಒಂದು ತಂದು ಬಿಡು. ಯಾಕೆಂದರೆ ಆ ಉದಯವಾಣಿ ಓದಿದ ಮೇಲೆ ಸಮಾಧಾನ ಆಗುತ್ತೆ. ಹೀಗೆ ನಡೆಯಲಿ ಈ ಉದಯವಾಣಿ ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಎಂದು ನಾನು ಭಗವಂತ ಹತ್ರ ಪ್ರಾರ್ಥಿಸುತ್ತಾ, ಇಲ್ಲಿ ಬಂದವರಿಗೆ ನಿಮಗೆಲ್ಲರಿಗೂ ಶುಭಾಶಯವನ್ನು ನೀಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲ ಬಹುಮಾನ ವಿಜೇತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನೀಗ ಬಹುಮಾನದ ವಿಜೇತರ ಪಟ್ಟಿಯನ್ನು ಓದಿ ಹೇಳಲಿಕ್ಕೆ ಇದ್ದೇನೆ. ಮೊದಲಿಗೆ ಸಮಾಧಾನಕರ ಬಹುಮಾನವನ್ನು ಲಿಸ್ಟ್ ಔಟ್ ಮಾಡ್ತಾ ಇದ್ದೇನೆ. ಇದರಲ್ಲಿ Christ King Ward Bantwal, Christ King Ward Bantwal ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ಬಹುಮಾನವನ್ನು ನಮ್ಮ MD ಆದವರಂತ ಸತೀಶ್ ಪೈಗಳು ಕೊಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಸಮಾಧಾನಕರ ಬಹುಮಾನ ಕ್ರೈಸ್ಟ್ ಕಿಂಗ್ ವಾರ್ಡ್ ಬಂಟ್ವಾಳ. ಮುಂದಿನ ವಿಜೇತರು ಮ್ಯಾನ್ಯುವಲ್ ಡಿಸಿಲ್ವಾ ಜೆಪ್ಪು ಮಂಗಳೂರು. ಮ್ಯಾನ್ಯುವಲ್ ಡಿಸಿಲ್ವಾ ಜೆಪ್ಪು ಮಂಗಳೂರು. ಸತೀಶ್ ಪೈಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ, ಈ ಬಹುಮಾನವನ್ನು ವಿಜೇತರಿಗೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮ್ಯಾನ್ಯುವಲ್ ಡಿಸಿಲ್ವಾ ಜೆಪ್ಪು ಮಂಗಳೂರು ಎರಡನೆಯ ಸಮಾಧಾನಕರ ಬಹುಮಾನದ ವಿಜೇತರು. ಮುಂದಿನ ವಿಜೇತರು Joel MK Kadaba. Joel MK Kadaba ಇವರಿಗೆ ಫಾದರ್ ವಿಶಾಲ್ ಲೋಬೋ ಅವರು ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜಾಯಲ್ MK Kadaba ಮೂರನೇ ಸಮಾಧಾನಕರ ಬಹುಮಾನದ ವಿಜೇತರು. ಇನ್ನೋರ್ವ ವಿಜೇತೆ ವನಿತಾ ಕಿನ್ನಿಗೋಳಿ. ವನಿತಾ ಕಿನ್ನಿಗೋಳಿ ಇವರಿಗೆ ಕೂಡ ಫಾದರ್ ವಿಶಾಲ್ ಲೋಬೋ ಅವರು ಬಹುಮಾನವನ್ನು ಹಸ್ತಾಂತರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Saint Philip Neri Church Basrur ಸಮಾಧಾನಕರ ಬಹುಮಾನ ವಿಜೇತರು Saint Philip Neri Church Basrur ಇವರಿಗೆ ನಮ್ಮ ಸಂಸ್ಥೆಯ MD and CEO ಆದಂತಹ ವಿನೋದ್ ಕುಮಾರ್ ಅವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Saint Philip Neri Church Basrur ಸಮಾಧಾನಕರ ಬಹುಮಾನದ ವಿಜೇತರು. ಇನ್ನುಳಿದ ಮೂರು ಸಮಾಧಾನಕರ ಬಹುಮಾನದ ವಿಜೇತರು ಬಂದಿದ್ದಲ್ಲಿ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಕೇಳಿಕೊಳ್ತಾ ಇದ್ದೇನೆ. ವಾಮಂಜೂರು ತಂಡ ವಾಮಂಜೂರು, ವಾಮಂಜೂರು ತಂಡ ವಾಮಂಜೂರು. ಇನ್ನೋರ್ವ ವಿಜೇತೆ Our Lady of Mercy Church Manjeshwar, ಇಲ್ಲಲ್ವಾ? ಟೋನಿ ಡಿ ಅಲ್ಮೇಳ ಪುತ್ತೂರು. ಮೂರು ವಿಜೇತರು ಸಮಾಧಾನಕ ಬಹುಮಾನ ಬರಲಿಲ್ಲ, ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದೀಗ ಮೂರನೇ ಬಹುಮಾನ ವಿಜೇತರು ICYM Holy Family Church Brahmavar. ICYM Holy Family Church Brahmavar ಮೂರನೇ ಬಹುಮಾನ ವಿಜೇತರು. ಇವರಿಗೆ ಜೆರಿ ವಿನ್ಸೆಂಟ್ ಡಯಸ್ ಅವರು ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ICYM Holy Family Church Brahmavar. ಮುಂದಿನ ಮೂರನೇ ಬಹುಮಾನ ವಿಜೇತರು ಸರಳ ಹೆಗ್ಡೆ ನಂದಳಿಕೆ, ಜೆರಿ ಸರ್ ಅವರೇ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸರಳ ಹೆಗ್ಡೆ ನಂದಳಿಕೆ ಕಾರ್ಕಳ ಇವರು ಮೂರನೇ ಬಹುಮಾನ ವಿಜೇತರು.
ಇನ್ನೋರ್ವ ಮೂರನೇ ಬಹುಮಾನ ವಿಜೇತರು ಜಾಯಲ್ ಪಿಂಟೋ ಲೊರೆಟ್ಟೋ ಬಂಟ್ವಾಳ. ಜಾಯಲ್ ಪಿಂಟೋ ಲೊರೆಟ್ಟೋ ಬಂಟ್ವಾಳ ಇವರಿಗೆ ಸತೀಶ್ ಪೈ ಅವರು ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜಾಯಲ್ ಪಿಂಟೋ ಲೊರೆಟ್ಟೋ ಬಂಟ್ವಾಳ. ಇದೀಗ ಎರಡನೇ ಬಹುಮಾನ ವಿಜೇತರು ವಿನು ಮ್ಯಾಥ್ಯೂ ಬೆಳ್ತಂಗಡಿ. ವಿನು ಮ್ಯಾಥ್ಯೂ ಬೆಳ್ತಂಗಡಿ ಎರಡನೇ ಬಹುಮಾನ ವಿಜೇತರು. ಇವರಿಗೆ ನಮ್ಮ MD and CEO ಆದಂತಹ ವಿನೋದ್ ಕುಮಾರ್ ಅವರು ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವಿನು ಮ್ಯಾಥ್ಯೂ ಬೆಳ್ತಂಗಡಿ. ಎರಡನೇ ಬಹುಮಾನ ವಿಜೇತರು ಫೆಲ್ಸಿ ಲೋಬೋ ಬಿಜೈ ಮಂಗಳೂರು. ಫೆಲ್ಸಿ ಲೋಬೋ ಬಿಜೈ ಮಂಗಳೂರು ಇವರಿಗೆ ಜೆರ್ರಿ ವಿನ್ಸೆಂಟ್ ಡಯಾಸ್ ಅವರು ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಎರಡನೇ ಬಹುಮಾನದ ವಿಜೇತರು ಫೆಲ್ಸಿ ಲೋಬೋ ವಿಜಯ್ ಮಂಗಳೂರು. ಇದೀಗ ಕೊನೆಯ ಹಾಗೂ ಮುಖ್ಯವಾದಂತಹ ಬಹುಮಾನ ವಿಜೇತರು ಅರುಣ್ ಡಯಾಸ್ ಪಲ್ಲಡ್ಕ ಮೂಡುಬಿದಿರೆ. ಪ್ರಥಮ ಬಹುಮಾನ ವಿಜೇತರು ಅರುಣ್ ಡಯಾಸ್ ಪಲ್ಲಡ್ಕ ಮೂಡುಬಿದಿರೆ. ಇವರಿಗೆ ಜೆರ್ರಿ ವಿನ್ಸೆಂಟ್ ಡಯಾಸ್ ಅವರು ಪ್ರಥಮ ಬಹುಮಾನವನ್ನು ನೀಡಿ ಅಭಿನಂದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅರುಣ್ ಡಯಾಸ್ ಪಲ್ಲಡ್ಕ ಮೂಡುಬಿದಿರೆ ಪ್ರಥಮ ಬಹುಮಾನ ವಿಜೇತರು.
ಖುಷಿ ಆಗ್ತದೆ ನಮಗೆ. ಇದು ಫಸ್ಟ್ ನಾನು ಪಾರ್ಟಿಸಿಪೇಟ್ ಮಾಡಿದ್ದು ಫಸ್ಟ್ ಟೈಮು, ತುಂಬ ಖುಷಿ ಆಗ್ತದೆ. ನಾನು ಸ್ಟಾರಿಗಾದರೆ ಎವ್ರಿ ಇಯರ್ ನಾನು ಪಾರ್ಟಿಸಿಪೇಟ್ ಮಾಡ್ತೇನೆ. ಅದರಲ್ಲಿ ಫಸ್ಟ್ prize ಯಾವತ್ತು ನಮ್ಮ ಚರ್ಚಲ್ಲಿ ನಾನೇ ತಗೊಳ್ಳೋದು. ಹಾಗೆ ನನಗೆ ಖುಷಿ ಆಯಿತು. ಈ ಸರ್ತಿ ಸಹ ನನಗೆ ಸೆಕೆಂಡ್ prize. ಅದಕ್ಕೆ ಫಾದರ್ ಕರೆದು ಹೇಳಿದರು, ನೆಕ್ಸ್ಟ್ ಟೈಮ್ ನೀನು ಸಹ ಫಸ್ಟ್ prize ತಗೊಳ್ಬೇಕಂತ. ಆಯಿತು ಆಯ್ತು ಫಾದರ್, ಮಾಡ್ತೇನೆ ನಾನು ಹಾಗೆ ಹೇಳಿ ಅಂತ ಹೇಳುವುದಂತೇಳಿ ಗೊತ್ತಾಗೋದಿಲ್ಲ. ಅದು 3000ಲ್ಲಿ ನಾನು ಕೂಡ ಒಂದು prize ಪಡೀತೇನೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ನನಗೆ ಆರ್ಟ್ ಕ್ರಾಫ್ಟಲ್ಲಿ ನನಗೆ ತುಂಬ ಖುಷಿ ಆಗ್ತದೆ ಮಾಡುವುದಂದರೆ. ಮನೆಯಲ್ಲಿ ಸಹ ನಾನು ಮರಿಯಮ್ಮದ್ದು ಗ್ರೊಟ್ಟೆ ಎಲ್ಲ ಮಾಡಿ ಅದೆಲ್ಲ ಸೇಲ್ ಮಾಡ್ತಾ ಇರ್ತೇನೆ ನಾನು. ಹಾಗೆ ಖುಷಿ ಆಗ್ತದೆ, ಇನ್ನೂ ಸಹ ಮಾಡುವ ಮಾಡುವ ಅಂತೇಳಿ. ನನ್ನ ಟೈಮೆಲ್ಲ ನಾನು ಅದರಲ್ಲೇ ಇದು ಮಾಡ್ತಾ ಇರ್ತೇನೆ. ಸ್ಟಾರಲ್ಲಿ ಸಹ ಹಾಗೆ ನಾನು ಬಿಕರ್ನಗಟ್ಟೆ ಚರ್ಚಿಗೆ ಈ ಸರ್ತಿ ಕೊಟ್ಟದ್ದು, ಅದರಲ್ಲಿ ಸೆಕೆಂಡ್ prize ಬಂದಿದೆ. ವೇಸ್ಟಲ್ಲಿ ಯಾವುದರಲ್ಲಿ ಮಾಡಲಿಕ್ಕಾಗ್ತದೆ ಅದರಲ್ಲಿ ನಾನು ಜಾಸ್ತಿ ಮಾಡೋದು ವೇಸ್ಟಲ್ಲಿ. ಹಾಗೆ ಯಾವುದಿದ್ದರೆ ಮನೆಯಲ್ಲಿ ಯಾವುದು ವೇಸ್ಟ್ ನಾನು ಬಿಸಾಡುವಂಥದ್ದಿಲ್ಲ. ಅದರಲ್ಲಿ ಏನಾದರೂ ಕ್ರಿಯೇಟಿವ್ ಮಾಡ್ಬೋದಂತೇಳಿ ಯೋಚನೆ ಮಾಡಿ ಏನಾದರೂ ಹೊಸತಾದರೂ ಅದರಲ್ಲಿ ಆದರೂ ಏನಾದರೂ ಹೊಸತು ಮಾಡುವ ಅಂತೇಳಿ ಪೇಂಟಿಂಗಲ್ಲಿ ಸಹ ಮಾಡ್ತೇನೆ. ಆದರೆ ಅದರಲ್ಲಿ ಜಾಸ್ತಿಕ್ಕಿಂತ ಇದು ಇದರಲ್ಲಿ ಪಿಸ್ತಾ ಸೇಲ್ಸಲ್ಲಿ ಮಾಡೋದು ಬೇರೆ ಯಾವುದಾದ್ರೂ ಇದು ವುಡನ್ ಸ್ಪೂನಲ್ಲಿ, ಕಳ್ಸಲ ನಾನು ವುಡನ್ ಸ್ಪೂನಲ್ಲಿ ಮಾಡಿದ್ದು, ಅದಕ್ಕೆ ಫಸ್ಟ್ prize ಬಂದಿತ್ತು ಸ್ಟಾರಿಗೆ. Thanks sir, ನೀವು ಇದೊಂದು ಆಯೋಜನೆ ಮಾಡಿ ನಮಗೆ ಒಂದು ಪ್ರೋತ್ಸಾಹ ಬರುವ ಹಾಗೆ, ನಮಗೆ ಇನ್ನೊಮ್ಮೆ ಪಾರ್ಟಿಸಿಪೇಟ್ ಮಾಡುವ ಹಾಗೆ ನೀವು ಒಂದು ಅವಕಾಶ ಮಾಡಿ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು.
Respected dignitaries on the dais and my dear friends, I have come here to take the prize on behalf of my mother-in-law, Sarala S. Hegde. She was the one, or she is the one who has done this. I have come to just take this prize on her behalf. And I would like to say a few words about her. She is not able to take this prize because she is not able to come here because her husband passed away recently. Otherwise, she would have come. And she worked very hard for this. Since the last 5 years, every year she is participating in this competition, and she is really working hard on it. And salute to her for this. I'm very happy and very glad to take this prize on her behalf. Thank you.
ಧನ್ಯವಾದಗಳು ಆಶಾ ಹೆಗಡೆ ಅವರೇ. Maybe I just wanted to add two more things. Mrs. Sarala Hegde passed a very tough time in her life. She struggled lot in her life. She is a ಅವರು ನಂದಳಿಕೆ ಗುತ್ತಿನ ಮನೆಯ ಯಜಮಾಂತಿ ಅವರು. ಪ್ರಾಯಶಃ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಈ ನಂದಳಿಕೆ ಆಯನ ಅಂತೇಳಿ ಒಂದು ಜಾತ್ರೆ ಆಗ್ತದೆ. ಆಗ ಒಂದು 5-6 ವರ್ಷದಿಂದ ಒಂದು ಅಡ್ವರ್ಟೈಸ್ಮೆಂಟ್ ಮೆಟೀರಿಯಲ್ ನೋಡಿರ್ಬೋದು. ಒಂದು ಮೈಲುಗಲ್ಲುಗಳನ್ನು ಮಾಡಿ ನಂದಳಿಕೆ 12 ಕಿಲೋಮೀಟರ್ ಅಂತ ಹಾಕಿದ್ದು, ಒಂದು ಪೋಸ್ಟ್ ಕಾರ್ಡನ್ನು ಮಾಡಿ ಪೋಸ್ಟ್ ಕಾರ್ಡನ್ನು ಎಲ್ಲ ಕಡೆ ಇದು ಪೋಸ್ಟ್ ಕಾರ್ಡಲ್ಲಿ ಇನ್ವಿಟೇಷನ್ ಕೊಟ್ಟದ್ದು, ಕೊಡೆಯನ್ನು ಮಾಡಿ ಕೊಡೆಯಲ್ಲಿ ಇನ್ವಿಟೇಷನ್ಸ್ ಮಾಡಿರೋದು, ಇದೆಲ್ಲವೂ ಮಾಡಿರೋದು ಆಶಾ ಹೆಗಡೆ ಅವರ husband Suhas Hegde. They have the beautiful artisan workshop in Nandalike. Sarala Hegde ಅವರು ತನ್ನ ಜೀವನದಲ್ಲಿ, ನಾನು ಆಗ ಹೇಳಿದಾಗೆ, ಆ ಆರಂಭಿಕ ದಿನಗಳಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಪೆಟ್ಟುಗಳನ್ನು ತಿಂದು ಬದುಕಿನಲ್ಲಿ ಎಲ್ಲವನ್ನ ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲೂ ಕೂಡ ತನ್ನ ಕೊನೆಯ ಮಗ ಸುಹಾಸ್ ಹೆಗಡೆಯೊಂದಿಗೆ ಮತ್ತೆ ಬದುಕನ್ನು ಚಾಲೆಂಜ್ ಆಗಿ ತಗೊಳ್ಬೇಕು ಅಂತ ತಗೊಂಡು ಆ ನಂದಳಿಕೆಯ ಮನೆಯಲ್ಲಿ 5 ವರ್ಷದಿಂದ ಎಲ್ಲರೂ ನೋಡುವ ಹಾಗೆ ಒಂದು ಸುಂದರವಾದ ಕ್ರಿಬ್ಬನ್ನು ಮಾಡ್ತಾರೆ. ಮನೆಗೆ ಹೋದರೆ ಕರೆದು ಎಲ್ರಿಗೂ ಊಟ ಕೊಡ್ತಾರೆ. ಊರಿನ ಕಂಬಳದ ದಿವಸ, ಊರಿನ ಜಾತ್ರೆಯ ದಿವಸ ಎಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸ್ತಾರೆ. ಪ್ರಾಯಶಃ ಅದರ ಹಿಂದೆ ಅವರದೊಂದು ದೊಡ್ಡ ನೋವಿದೆ, ದೊಡ್ಡ ಕತೆಗಳಿವೆ, ದೊಡ್ಡ ಕಣ್ಣೀರಿದೆ. ಪ್ರಾಯಶಃ ಅವರು ಕರಾವಳಿ ಕರ್ನಾಟಕದ ಮಹಿಳೆಯರಿಗೆ ಒಬ್ಬ ಮಾದರಿ ಮಹಿಳೆ ನಂದಳಿಕೆ ಸರಳ ಹೆಗಡೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಸೊ thank you ಇದು ಆರ್ಗನೈಸ್ ಮಾಡಿದ್ದಕ್ಕೆ. ಪ್ರೋಗ್ರಾಮ್ ನಮಗೆ ಯೂತಿಗೆಲ್ಲ ತುಂಬ ಎನ್ಕರೇಜ್ ಆಗ್ತದೆ ಹೀಗೆ ಮಾಡಿದರೆ.
ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ಗೌರವಾನ್ವಿತ MD ಮತ್ತು CEO ಆಗಿರುವಂಥ ವಿನೋದ್ ಕುಮಾರ್ ಅವರು ತಮ್ಮ ಶುಭಾಶಯಗಳನ್ನು ಕೋರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
Thank you, Mijar. Respected Sri Satish Paiji, Reverend Father Vishal from Parampalli Church, who has very kindly graced today's occasion by his presence. Mr. Jerry Dias, the renowned businessman, philanthropist, and a big well-wisher of Udayavani Group. Today's prize winners, my colleagues. First of all, my hearty congratulations to all the winners. Many of you would be aware that we started this contest a few years back. This has really matured over the years, and it has grown not only by that the number of participants have multiplied, but so has the quality, the creativity, and the artistry of the participants have also gone up many times during the past few years. It is becoming more and more challenging for the judges to really choose the winners, and they have been really struggling, but shows that how much of hard work and creativity goes into this creation. Udayavani has been always trying to be as close to the communities as possible. And this particular competition is a small contribution from our side towards the festivity when the community celebrates the essence of Christmas, that is the story of hope, the story of love, and what we say that the creation or the birth of the miracles. So it is a small contribution from our side towards the community who has stood by us in hell and storm, in bad and good times, whatever has happened. But like what we say, Rock of Gibraltar, the community has stood by Udayavani. So it is a small thanks to all of them. I would not speak much, but definitely once again, my hearty congratulations to the winners. My thanks to Father for giving his time, Mr. Jerry Dias for supporting us all the way, all the time he has stood by us. And last but not least, my special thanks to all my colleagues who have worked relentlessly over the months in making this special occasion successful. Thank you.
ಇಲ್ಲಿ ಬಹುಮಾನ ತಗೊಳ್ಳಿಕ್ಕೆ ಬಂದಂಥ ವಿಜೇತರನ್ನು ನೋಡಿದಾಗ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ಹೆಚ್ಚಿನವರು ಯಂಗ್ಸ್ಟರ್ಸ್ ಇದ್ದಾರೆ.
ಕ್ರಿಸ್ತ ಹುಟ್ಟಿದ್ದು, ಪ್ರಭು ಯೇಸು ಹುಟ್ಟಿದ್ದು 2025 ವರ್ಷಗಳ ಹಿಂದೆ ಅಂತ. ಆದರೆ ಈ ಗೋದಲಿ ರಚನೆ ಆರಂಭ ಆಗಿದ್ದು 1223, ಅಂದರೆ ಇಂದಿಗಿಂತ ಒಂದು 800 ವರ್ಷಗಳ ಹಿಂದೆ. ಆ ಟ್ರೆಡಿಷನ್ ಒಬ್ಬ ಫಾದರ್ನಿಂದ ಆರಂಭ ಆಗಿ ಅದು ಇಡೀ ಜಗತ್ತಿನ ಎಲ್ಲ ಚರ್ಚ್ಗಳಿಗೆ ವಿಸ್ತಾರ ಆಗ್ತದೆ. ಅಲ್ಲಿಂದ ಪ್ರತಿ ಮನೆ ಮನೆಗೂ ಕೂಡ ಅದು ತಲುಪ್ತದೆ. ನಾವು ಈ ಸಂಪ್ರದಾಯ ನಿರ್ಮಾಣ ಇದನ್ನೆಲ್ಲ ನೋಡಿದಾಗ ಅದು ಯಾರೋ ಹಿರಿಯರು ಮಾಡೋದು ಅಂತ ತಿಳ್ಕೊಳ್ತೇವೆ. ಆದರೆ ಈ ಗೋದಲಿಯ ನಿರ್ಮಾಣದಲ್ಲಿ ಇರುವಂತಹ ಎಲ್ಲ ಕೈಗಳು ಕೂಡ ನಮ್ಮೆಲ್ಲ ಹುಡುಗರದ್ದು, ಸಣ್ಣ ಸಣ್ಣ ಮಕ್ಕಳದ್ದು ಅನ್ನುವಂಥದ್ದು ಈ ಪರಂಪರೆ ಮುಂದಿನ ದಿನಗಳಿಗೂ ಕೂಡ ಹರಡ್ಲಿಕ್ಕಿರುವಂಥ ದೊಡ್ಡ ಅವಕಾಶ ಅಂತ ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಎಲ್ಲ ಗೋದಲಿಗಳನ್ನು ರಚನೆ ಮಾಡಿ ಬಹುಮಾನಗಳನ್ನು ಗೆದ್ದಂಥ ಎಲ್ಲ ಯುವಕರಿಗೆ, ಯುವತಿಯರಿಗೆ ನಮ್ಮ ಉದಯವಾಣಿ ಪರವಾಗಿ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.